ಸನ್ಮಾನ್ಯ ಮುಖ್ಯಮಂತ್ರಿಯವರು ಹಿಸ್ಟಾರಿಕಲ್ ಅಂತಂದರೆ ಒಂದು ರೆಕಾರ್ಡೇ, 16ನೇ ಬಜೆಟು ಏನು ಮಂಡಿಸಿರೋಂಥ ಸಂದರ್ಭದಲ್ಲಿ ಒಂದು ರೀತಿಲಿ ನನಗೆ ಹಾಗೂ ನಮ್ಮ ಮಡಿಕೇರಿ ಕ್ಷೇತ್ರ ಪ್ಲಸ್ ನಮ್ಮ ಜಿಲ್ಲೆಗೆ ಅದ್ಭುತವಂತ ಒಂದು ಬಜೆಟ್ ಅಂತ ನನ್ನ ಅಭಿಪ್ರಾಯ. ಕಾರಣ ಅಂತಂತಂದರೆ ಆರೋಗ್ಯ ಇಲಾಖೆ, ಅದೇ ರೀತಿಲಿ ರೋಡ್ಸ್ ವಿಚಾರ, PWD ಇಲಾಖೆ, ಅದೇ ರೀತಿಲಿ ಟ್ರೈಬಲ್ ಕಮ್ಯುನಿಟಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆದ್ಯತೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನನಗೆ ಗೊತ್ತಿರಂಗೆ ಕುಶಾಲನಗರ ತಾಲೂಕು ಹಾಸ್ಪಿಟ್ಲ್ ಇರ್ಬೋದು, ವಿರಾಜಪೇಟೆಯಲ್ಲಿ 400 ಬೆಡ್ಡು ನೂತನ ಹಾಸ್ಪಿಟಲ್ ಕಟ್ಟಡ ಇರ್ಬೋದು, ಪೊನ್ನಂಪೇಟೆಯಲ್ಲೂ ಒಂದು ಹೊಸ ಹಾಸ್ಪಿಟ್ಲು ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಕೆಶಿಪ್ ಅಡಿಲಿ, ಅಂದರೆ ಕೆಶಿಪ್ ಅಂದರೆ ಕರ್ನಾಟಕ ಸ್ಟೇಟ್ ಹೈವೇ ಇಂಪ್ರೂವ್ಮೆಂಟ್ ಪ್ರಾಜೆಕ್ಟಲ್ಲಿ ಕೆಶಿಪ್ 4 ಅಡಿಲಿ ಮಡಿಕೇರಿ ಟು ದೋಣಿಗಲ್ಲು ಹೆಚ್ಚಿನ ಸಂಖ್ಯೆಯಲ್ಲಿ SH 27 ಬರ್ತದೆ ಅದು. ಅಂದರೆ NH 275ಇಂದ ಹಿಡಿದು NH 75ಗೆ 95 kilometres Madikeri to Donigallu. ಆ ರೋಡು ಸಾಮಾನ್ಯ ರೋಡ್ ಅಂತೂ ಆಗೋದಿಲ್ಲ. ಅಂದರೆ it is an international standard road. ಅದಕ್ಕೆ ನಿಯಮಗಳು ಬೇಕಾದಷ್ಟಿದೆ, ಲ್ಯಾಂಡ್ ಅಕ್ವಿಸಿಷನು ಬರ್ತದೆ. ಅದ್ಭುತವಂತ ರೋಡು ನಮ್ಮ ಭಾಗಕ್ಕೆ ಹಲವಾರು ವರ್ಷದ ಕನಸು ಅದು. ಅದು ನಿನ್ನೆ ತಾನೇ ಸನ್ಮಾನ್ಯ ಮುಖ್ಯಮಂತ್ರಿಯವರು ಹಾಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳು. ಅದೇ ರೀತಿಲಿ ನಮ್ಮ ಕ್ಷೇತ್ರದ ಮತದಾರರು ನಮಗೆ ಒಂದು ಶಕ್ತಿ ಕೊಡೋಂಥ ಕೆಲಸ ಕೊಟ್ಟಿರೋದ್ರಿಂದ ಇದು ನಮ್ಮ ಜವಾಬ್ದಾರಿಯುತವಾಗಿ ಈ ರೋಡ್ನ ಮೇಲ್ದರ್ಜೆಗೆ ವಹಿಸ್ಕೋಬೇಕು ಅಂತಂದರೆ ಅಪ್ಗ್ರೇಡೇಷನ್ ಹಲವಾರು ವರ್ಷದಿಂದ, ನಾನು ಚಿಕ್ಕ ಹುಡುಗ ಅಂತ ಸಂದರ್ಭದಲ್ಲಿ ಆ ರೋಡ್ ಅಗಲೀಕರಣನೇ ಆಗಿರಲಿಲ್ಲ. ಆ ವಿಚಾರದಲ್ಲಿ ಈ ರೋಡು ಮಾತ್ರ ನೀವು ಹೇಳ್ದಂಗೆ ದೊಡ್ಡ ರೋಡ್ಗೆ ದೊಡ್ಡ ಬಜೆಟು, ಅಂದರೆ ಒಂದೊಂದು ಕಿಲೋಮೀಟ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ಅನಿಸಿಕೆ 7ರಿಂದ 8 ಕೋಟಿ ಇನ್ನು ಮೇಲೆ ಆಗ್ಬೋದು ಅಂತ ನನ್ನ ಅಭಿಪ್ರಾಯ. ಆ DPR ತಯಾರಿ ಮಾಡಲಿಕ್ಕೆ ನನ್ನ ಅಭಿಪ್ರಾಯ ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಆಗುತ್ತೆ. ಆದಷ್ಟು ಬೇಗ ಹಾಸ್ಪಿಟಲ್ ಕಾಮಗಾರಿಗಳಿರ್ಬೋದು, ಅದೇ ರೀತಿಲಿ ಟ್ರೈಬಲ್ ಕಮ್ಯುನಿಟಿಗೆ ನಿಮ್ಗೆ ಗೊತ್ತಿರೋಂಗೆ ಒಂದು 200 ಕೋಟಿ ರೂಪಾಯಿ ಟ್ರೈಬಲ್ ಅಭಿವೃದ್ಧಿಗೆ, ಹಾಡಿಗಳಿಗೆ ಅಭಿವೃದ್ಧಿಗೆ ಮೀಸಲಾತಿ ಇಟ್ಟಿದ್ದಾರೆ. ಎಲ್ಲ ಜನಾಂಗದ್ದು, ಜೈನ್, ಕುರುಬರು, ಎರವಾ ಕಮ್ಯುನಿಟಿಗೆ ಎಲ್ಲರಿಗೂ ಕೊಟ್ಟಿದ್ದಾರೆ. ಈ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರು ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಟ್ರೈಬಲ್ ಕಮ್ಯುನಿಟಿದು ಅಭಿವೃದ್ಧಿ ಆಗುತ್ತೆ. ನಿರಂತರವಾಗಿ ನಮ್ಮ ಸರ್ಕಾರ ಗ್ಯಾರಂಟಿ ಯೋಜನೆ ಜೊತೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಏನೂ ಕಡಿಮೆ ಇಲ್ಲ ಅಂತ ನಿನ್ನೆ ಬಜೆಟಲ್ಲಿ ಮಂಡಿಸಿದ್ದಾರೆ. 4,08,000 ಕೋಟಿ ಏನೋ ಮಂಡಿಸಿರೋದು ಇತಿಹಾಸದಂಥ ಬಜೆಟು. ನನಗೆ ಗೊತ್ತಿರಂಗೆ ಈ ಬಜೆಟು ಸಾರ್ವಜನಿಕರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕ್ಷೇತ್ರದ ಮಡಿಕೇರಿ ಕ್ಷೇತ್ರದ ಎಲ್ಲ ಮತದಾರರು ಏನು ನಾವು ಒಂದು ದೊಡ್ಡ ಆಶ್ವಾಸನೆ ಕೊಟ್ಟಿದ್ದು ಚುನಾವಣೆ ಟೈಮಲ್ಲಿ, ಆ ರೋಡ್ ಆಗುತ್ತೆ, ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ರೋಡ್ ಬರ್ತದೆ ಅಂತ, ಇದೊಂದು ಸಾರ್ಥಕ ಆಯಿತು. ಯಾಕಂದರೆ ನಿಮ್ಗೆ ಗೊತ್ತೋ ಇಲ್ವೋ, ಮಾಗಡಿ ಸೋಮವಾರಪೇಟೆ ರೋಡು ಭಾನುವಾರ ಗೇಟ್ಗಂತ ನಿಂತ್ಕೋತು ಅವ್ರ ಅವಧಿಲಿ. ಯಾಕೆ ಮಾಡಲಿಲ್ಲ ಅಂತ ನನಗೆ ಪ್ರಶ್ನೆ ಅಂತ ಸಂದರ್ಭದಲ್ಲಿ ಇವತ್ತಾದರೂ ಇದು 95 ಕಿಲೋಮೀಟ್ರ್ ನಮ್ಮ ಜಿಲ್ಲೆಯಲ್ಲಿ ಬರೋದಿಲ್ಲ, 80 to 85 kilometres ಬರ್ತದೆ. ದೋಣಿಗಲ್ಲು ಸಕಲೇಶ್ಪುರಕ್ಕೆ ಸೇರ್ತಾ ಇರೋದ್ರಿಂದ ಅಲ್ಲಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ನಮ್ಮ ಸಚಿವರ ಸಂಪುಟದ ಎಲ್ಲ ಸಚಿವರುಗಳು ಪ್ಲಸ್ ಮುಖ್ಯಮಂತ್ರಿಗಳಿಗೆ ಅಭಿನಂದನೆಗಳು. ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಎಲ್ಲರೂ ಮತದಾರರ ಪರವಾಗಿ ಅವರಿಗೆ ಅಭಿನಂದನೆ ತಿಳಿಸೋಕ್ಕೆ ಇಷ್ಟ. ಟೀಕೆ ಮಾಡೋರು, ರಾಜಕಾರಣ ಮಾಡೋರು ಇದ್ದೇ ಇರ್ತಾರೆ. ನಿನ್ನೆ ತಾನೇ ಸಿದ್ದರಾಮಯ್ಯ ಸಾಹೇಬರು ಇನ್ನೊಂದ್ಸಲಿ ಒಂದು ಅಂಕಿಅಂಶ ಕೊಟ್ಟರು. 4 ಲಕ್ಷ ಕೋಟಿಲಿ 4,000 ಏನೋ ಬಜೆಟು ಅಲ್ಪಸಂಖ್ಯಾತರಿಗೆ. ಅದೆಷ್ಟು ಪರ್ಸೆಂಟೇಜ್ ಆಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. ಬೇರೆ ಬೇರೆ ರಾಜಕೀಯಕ್ಕೋಸ್ಕರ, ಟೀಕೆ ಮಾಡೋಕ್ಕೋಸ್ಕರ ನಾವೆಲ್ಲ ನಾವು ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಟೀಕೆ ಮಾಡೋರು ಇದ್ದೇ ಇರ್ತಾರೆ. ಅದೇ ರೀತಿಲಿ ಸೆಂಟ್ರಲ್ ಬಜೆಟಲ್ಲಿ ಎಷ್ಟು ಡೆಫಿಸಿಟ್ ಇತ್ತು, ಎಷ್ಟು ಸಾಲ ಮಾಡ್ಕೊಂಡವ್ರು ಅಂತ ಅಲ್ಲೂ ಕೇಳಲಿ ಒಂದ್ಸಲಿ. ಇಲ್ಲಿ ಕೇಳೋದ್ಕಿಂತ ಅದೇ ಅಲ್ಲೂ ಕೇಳ್ಬೋದಲ್ಲ. ಎಷ್ಟು ಸಾಲ ಆಗೈತೆ ದೇಶದ ಸಾಲ? ಒಬ್ಬ ಮನುಷ್ಯ, ನಿನಗೆ ನನಗೆ ನಿನ್ನ ಮೇಲೂ 1,90,000 ಸಾಲ ಇದೆ ಗೊತ್ತಾ? ನನ್ನ ಮೇಲೂ 1 ಲಕ್ಷ ಸಾಲ ಇದೆ. ಯಾರು ಮಾಡಿರೋದು? ಸೆಂಟ್ರಲ್ ಗೌರ್ಮೆಂಟ್ ಮಾಡಿರೋದು. ಅದು ಅಲ್ಲಿ ಮಾಡಲಿ, ಇಲ್ಲಿ ಟೀಕೆ ಮಾಡೋದು ನಿಲ್ಲಿಸಿ. ನೀವು ಹೇಳ್ದಂಗೆ ವಿರೋಧ ಪಕ್ಷ ವಿರುದ್ಧ ಮಾಡಬೇಕು ಮಾತ್ರ. ಪಾಸಿಟಿವ್ ಆಗಿ ವಿರುದ್ಧ ಮಾಡಿದ್ರೆ ಏನಾಗುತ್ತೆ? ಅಭಿವೃದ್ಧಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆದ್ಯತೆ ಸಿಗ್ತದೆ ಅಂತ ಹೇಳ್ತಾ, ಟೀಕೆ ಮಾಡೋರಿಗೆಲ್ಲ ನಾವು ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಅಭಿವೃದ್ಧಿ ಏನು ಗುರಿ ಇದೆ, ನಮ್ಮ ಏನು ಗ್ಯಾರಂಟಿ ಯೋಜನೆಗಳು ತಲುಪಿಸ್ಬೇಕು, ನಮ್ಮ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಸರ್ಕಾರ ನಿರಂತರವಾಗಿ ಮಾಡ್ತಾ ಇದೆ.